DSERT ವೆಬ್ಸೈಟ್ನಲ್ಲಿ ಬಿಡುಗಡೆಯಾಗಿರುವಂತಹ ಪಾಠ ಆಧಾರಿತ ಮೌಲ್ಯಾಂಕನ ಪರೀಕ್ಷೆ ಅಂದರೆ ಇದನ್ನು Lesson based Assessment ಅಂತ ಕರಿತೀವಿ. ಇವುಗಳನ್ನು 25ನೇ ತಾರೀಕು ಬಿಡುಗಡೆ ಮಾಡಿರುವಂಥದ್ದು, ಇದೇ ತಿಂಗಳಲ್ಲಿ 25ನೇ ತಾರೀಕು ಬಿಡುಗಡೆ ಮಾಡಿರುವಂಥದ್ದು. ಇದರ ಪರಿವಿಡಿಯನ್ನು ನಾವಿಲ್ಲಿ ನೋಡ್ಬೋದು. ಇದರ ಒಂದು ಘಟಕ ಕನ್ನಡಮ್ಮನ ಹರಕೆ, ಇದರ ಉದ್ದಿಷ್ಟವಾರು ಅಂಕಗಳನ್ನು ಇಲಾಖೆಯಿಂದಲೇ ಪ್ರಕಟಗೊಳಿಸುವಂಥದ್ದು, ಕಠಿಣತೆಯ ಮಟ್ಟ ಆಧಾರಿತ ಅಂಕಗಳ ಹಂಚಿಕೆಯನ್ನು ಮಾಡಿರುವಂಥದ್ದು. ಇದು Lesson based Assessment ಇಲಾಖೆ ಜಾರಿ ಮಾಡಿದೆ. ಇದನ್ನು 25/6/2022 ಪ್ರಕಟಿಸಿದೆ. ಇದನ್ನು ನಾವು ಎಲ್ಲ ತರಗತಿಯ ಶಿಕ್ಷಕರು ಕ್ರಮವನ್ನು ವಹಿಸಬೇಕು. ಅದರ ಲಿಂಕನ್ನು ಕೂಡ ನಾನಿಲ್ಲಿ ಶೇರ್ ಮಾಡಿರುವಂಥದ್ದು. ಹಾಗಾದರೆ ಘಟಕ 1 ಕನ್ನಡಮ್ಮನ ಹರಕೆ ಏನಿದೆ, ಕಲಿಕಾ ಫಲ 3, ಕತೆ, ಕವಿತೆ, ಬೇರೆ ವಸ್ತು ವಿಷಯಗಳನ್ನು ತನ್ನದೇ ರೀತಿಯಲ್ಲಿ ಮತ್ತು ಭಾಷೆಯಲ್ಲಿ ಹೇಳುತ್ತಾ ಅವರಲ್ಲಿನ ತನ್ನದೇ ಸ್ವಂತ ಕಥೆಯನ್ನು ವಿಷಯವನ್ನು ಜೋಡಿಸ್ತಾರೆ ಅಂತಕ್ಕಂಥದ್ದನ್ನು ಇದೆ. ಕೆಳಗಿನ ಪ್ರಶ್ನೆಗಳಿಗೆ ನೀಡಿರುವಂಥ ಆಯ್ಕೆಗಳಲ್ಲಿ ಸೂಕ್ತ ಆಯ್ಕೆಯನ್ನು ಆರಿಸಿ ಬರೆ ಅಂತ. ಇದನ್ನು ನಾವು ಪ್ರತಿ ಮಕ್ಕಳಿಗೂ ಕೂಡ ಈ ಒಂದು ಲೆಸನ್ ಬೇಸ್ಡ್ ಅಸೆಸ್ಮೆಂಟನ್ನು ಮಾಡಿಸ್ಲೇಬೇಕು. ಇದು ಕನ್ನಡಮ್ಮನ ಹರಕೆಯ ಪದ್ಯ ಬರೆದವರು ಯಾರು ಅಂತ ಇದೆ, ಕುವೆಂಪುರವರು ಆನ್ಸರ್. ಕುವೆಂಪುರವರ ಪೂರ್ಣ ಹೆಸರು ಏನಿದೆ ಅಂತಂದರೆ ಕುಪ್ಪಳ್ಳಿ ವೆಂಕಟಪ್ಪನ ಮಗ ಪುಟ್ಟಪ್ಪ. KV ಪುಟ್ಟಪ್ಪರವರ ಕಾವ್ಯನಾಮ ಕುವೆಂಪು. ಇವರಲ್ಲಿ ರಾಷ್ಟ್ರಕವಿಯನ್ನು ಆರಿಸಿ ಬರೆ ಅಂತಿದೆ. ಅಂದರೆ ಮೂರು ಜನ ಕೂಡ GS ಶಿವರುದ್ರಪ್ಪನವರು, ಗೋವಿಂದ ಪೈ ಅವರು, ಕುವೆಂಪುರವರು, ಮೂರು ಜನ ಕೂಡ ರಾಷ್ಟ್ರಕವಿ ಆಗಿರೋದ್ರಿಂದ ಈ ಆಪ್ಷನ್ಗೆ ನಾವು ಟಿಕ್ ಹಾಕಬೇಕು. ಮಾತೆ ಆದರೆ ಅಯ್ಯೋ ಮರೆತಂತೆ ನನ್ನ ಅಂತಕ್ಕಂಥದ್ದು ಆನ್ಸರ್. ಮಲೆಯ ಹಾಲಿನಂತಂತೆ ಸವಿಜೇನು ಬಾಯಿಗೆ ಅಂತ ಆನ್ಸರ್ ಇ ಆಗಿರುವಂಥದ್ದು. ಓರಾಡು ಕನ್ನಡಕ್ಕೆ ಕಲಿಯಾಗಿ ರನ್ನ ಅಂತಕ್ಕಂಥದ್ದು. ನೆಕ್ಸ್ಟು ಕೆಳಗಿನ ಪ್ರಶ್ನೆಗಳಿಗೆ ಸೂಚನೆಯಂತೆ ಉತ್ತರಿಸುವಂಥ ಪರ ಪದದ ವಿರುದ್ಧಾರ್ಥಕ ಪದ ಯಾವುದಪ್ಪ ಅಂದರೆ ವಿರೋಧ. ಕಂದ ಇದರ ಸಮಾನಾರ್ಥಕ ಪದವನ್ನು ಬರೆ ಅಂತಂದರೆ ಮಗು ಅಥವಾ ಪುಟ್ಟ ಅಂತ ಬರೆಯುವಂಥದ್ದು. ಕಲಿ ಎಂದರೆ ನಾನಾರ್ಥ ಪದಗಳನ್ನು ಬರೀರಿ ಅಂತಂದರೆ ಶೂರ, ವೀರ ಅಂತ. ನನ್ನ ಇದರ ಅನ್ಯವಚನ ತಿಳಿಸು ಅಂದರೆ ನನ್ನ, ನಾವು, ಏಕವಚನ ಮತ್ತು ಬಹುವಚನ. ಇಹ ಪರ ಪದವನ್ನು ಸ್ವಂತ ವಾಕ್ಯದಲ್ಲಿ ಬಳಸು. ನಾವು ಭೂಮಿಯ ಮೇಲೆ ಬದುಕುವುದೇ ಇಹ ಪರ. ಇಲ್ಲಿ ಕೊಟ್ಟಿರುವಂತಹ ಲೇಖನ ಚಿಹ್ನೆ ಏನಿದೆ ಅದರ ಹೆಸರನ್ನು ಬರೀಬೇಕು, ಅದು ಅರ್ಧ ವಿರಾಮ ಚಿಹ್ನೆ. ಹೊಂದಿಸಿ ಬರೆಯಿರಿ ಅಂತೇಳಿ.
ದುಡಿ ಅಂದರೆ ಶ್ರಮ ಪಡು, ಮಡಿ ಅಂದರೆ ಮರಣ, ಕಲಿ ಅಂದರೆ ವೀರ, ಸವಿ ಅಂದರೆ ರುಚಿ, ಹೋರಾಡು ಅಂದರೆ ಸೆಣಸು. ಈ ರೀತಿ ಹೊಂದಿಸಿ ಬರೆಯುವಂಥದ್ದು. ಇಲ್ಲಿ ಕೊಟ್ಟಿರುವಂತಹ ಪದಗಳಿಗೆ ಒತ್ತಕ್ಷರವನ್ನು ಬಳಸಿಕೊಂಡು ಒಂದು ಪದವನ್ನು ಬರೀಬೇಕು. ಟಾಕ್ ಟಾವತ್ ಕೊಟ್ಟರೆ ಕಷ್ಟಪಡು, ಕ್ಷಣಿಕ, ಶ್ರೇಯಸ್ಸು, ನನ್ನ. ಈ ಪದಗಳನ್ನು ಕೂಡಿಸಿ ಬರೆ ಅಂತ. ತಾಯಿ ಹಪ್ಪಿಗೆ ಮರತೆ ಆದರೆ ಹರಕೆ ಇದು ಕನ್ನಡಮ್ಮನ ಕಲಿಯಾಗಿ. ನೆಕ್ಸ್ಟು ಈ ಪದಕ್ಕೆ ಸರಿಯಾದ ರೂಪ ಯಾವುದಿದೆ ಅದಕ್ಕೆ ನಾವು ವೃತ್ತವನ್ನು ಹಾಕಬೇಕು. ಇಲ್ಲಿ ಅಪ್ಪುಗೆ ವೃತ್ತವನ್ನು ಹಾಕಬೇಕು, ಹಾಲುಗೆ ವೃತ್ತವನ್ನು ಹಾಕಬೇಕು, ಹರಕೆಗೆ ವೃತ್ತವನ್ನು ಹಾಕಬೇಕು, ಹೋರಾಡು ಏನಿದೆ ಇದಕ್ಕೆ ವೃತ್ತವನ್ನು ಹಾಕಬೇಕು. ನೆಕ್ಸ್ಟ್ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತೇಳಿ, ಕನ್ನಡದ ಕಂದ ಕನ್ನಡದ ಹರಕೆಯನ್ನು ಮರೆಯಬಾರದು. ಕನ್ನಡದ ಕಂದ ಯಾವುದನ್ನು ಕಾಪಾಡಬೇಕು? ಕನ್ನಡದ ಕಂದ ಕನ್ನಡವನ್ನು ಕಾಪಾಡಬೇಕು. ಯಾರ ಅಪ್ಪಿಗೆ ಬಲು ಸೊಗಸಾಗಿರ್ತದೆ? ತಾಯಿಯ ಅಪ್ಪಿಗೆಯ ಬಲು ಸೊಗಸಾಗಿರ್ತದೆ. ಯಾರ ನುಡಿ ಬಾಳಿಗೆ ಶ್ರೇಯಸ್ಸನ್ನು ತರ್ತದೆ? ಗುರುವಿನ ಒಳ್ನುಡಿಯಂತೆ ಶ್ರೇಯಸ್ಸು ಬಾಳ್ಗೆ ಅಂತಕ್ಕಂಥದ್ದು. ಗುರುವಿನ ಮಾತುಗಳಿಂದ ನಮಗೆ ಶ್ರೇಯಸ್ಸು ಬರುವಂಥದ್ದು. ಕನ್ನಡದ ಕಂದ ಯಾವುದಕ್ಕಾಗಿ ದುಡಿದು ಮಡಿಯಬೇಕು? ತಾಯಿ ನುಡಿಗಾಗಿ, ತಾಯಿಯ ನುಡಿಗಾಗಿ ದುಡಿದು ಮಡಿಯಬೇಕು. ನೆಕ್ಸ್ಟು 2-3 ವಾಕ್ಯದಲ್ಲಿ ಉತ್ತರಿಸಿ ಅಂತೇಳಿ, ಗುರಿ ನುಡಿಯಂತೆ ಶ್ರೇಯಸ್ಸು ಬಾಳ್ಗೆ ತಾಯಿನುಡಿಗೆ ದುಡಿದು ಮಡಿ ಹಿಯಪರಗಳಿಗೆ ಸಿಹಿ ಸಾಲುಗಳ ಭಾವಾರ್ಥವನ್ನು ಬರೀರಿ ಅಂತ ಕೇಳಿದರೆ, ಆವರಣದಲ್ಲಿ ಕೊಟ್ಟಿರುವಂಥ ಪದಗಳನ್ನು ಬಳಸಿ ಕವಿತೆಯನ್ನು ಪೂರ್ಣಗೊಳಿಸಿ ಅಂತ ಕೇಳಿದರೆ, ಹಳದಿ ಬಣ್ಣ ಇರುವಂಥದ್ದು ಮಾವು ಇದೆ. ಮಕ್ಕಳು ಇಷ್ಟಪಡುವಂಥದ್ದು ಯಾವುದು? ಚಾಕ್ಲೇಟು. ಕೆಂಪು ಬಣ್ಣ ಇರುವಂಥದ್ದು ಸೇಬು. ಕರಡಿ ಇಷ್ಟದ ಹಣ್ಣು ಹಲಸಿನ ಹಣ್ಣು. ಬಡವರ ಸೇಬು ಸೀಬೆ ಹಣ್ಣು. ಇವುಗಳನ್ನು ಇದ್ರ ಮುಂದಕ್ಕೆ ಬರೀಬೇಕಾಗ್ತದೆ. ನೆಕ್ಸ್ಟು ಈ ಪ್ರಶ್ನೆಗಳಿಗೆ 4-5 ವಾಕ್ಯಗಳಲ್ಲಿ ಉತ್ತರಿಸಿ ಅಂತೇಳಿ, ಕನ್ನಡಮ್ಮನ ಹರಕೆ ಪದ್ಯದ ತಿರುಳನ್ನು ನಿನ್ನ ವಾಕ್ಯದಲ್ಲಿ ಬರೆ ಅಂತ ಕೇಳಿದರೆ, ಇದಕ್ಕೆ ಆನ್ಸರನ್ನು ಇಲ್ಲಿ ನಾವು ನೋಡ್ಬೋದು. ಇದನ್ನು ನೀನು ಓದ್ಕೊಂಡ್ಬಿಟ್ಟು ಇದರಲ್ಲಿ ನಿನಗಿನ್ನೂ ಸಾರಾಂಶವನ್ನು ಚೆನ್ನಾಗಿ ಬರೀಬಹುದು. ನೆಕ್ಸ್ಟು ಈ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಅಂತ ಕೇಳಿದರೆ, ಈ ಪದ್ಯ ಭಾಗವನ್ನು ಪೂರ್ಣಗೊಳಿಸಲಿಕ್ಕೆ ಇರುವಂಥದ್ದು ಈ ಲೇಖನ ಚಿಹ್ನೆಗಳನ್ನು ನಾವು ಬಳಸಬೇಕು. ಇವುಗಳೆಲ್ಲವನ್ನು ಬಳಸಿ ಪದ್ಯವನ್ನು ನಾವು ದುಂಡಾಗಿ ಮುದ್ದಾಗಿ ಬರೆದ್ವಿ ಅಂದರೆ ನಮಗೆ ಎಲ್ಲ ಅಂಕಗಳು ಸಿಗ್ತವೆ ಅಂತ ಹೇಳ್ತಾ, ಇದು ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ನ ಮೊದಲ ಕನ್ನಡಮ್ಮನ ಹರಕೆಯ ಘಟಕದ ಒಂದು ಪ್ರಶ್ನೆ ಪತ್ರಿಕೆ ಅಂತ ಹೇಳ್ತಾ, thank you for watching video.